ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲರಿಗೂ ಬಿಗ್ ಶಾಕಿಂಗ್ ನ್ಯೂಸ್ ಆಗಿರತ್ತ. ಬೆಂಗಳೂರಿನಲ್ಲಿ ಯಾರ್ಯಾರು ವಾಸ ಮಾಡ್ತಾ ಇದ್ದೀರಲ್ಲ, ನಾಳೆಯಿಂದ ಸುಮಾರು 10 ದಿನಗಳ ಕಾಲ ಈ ಒಂದು ಬೆಂಗಳೂರು ಬಂದ್ ಮಾಡ್ತಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ. ಈಗ ಸಿಎಂ ಸಿದ್ದರಾಮಯ್ಯವರು ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಏನೆಲ್ಲ ಇರತ್ತೆ, ಏನೆಲ್ಲ ಇರತ್ತೆ ಪ್ರತಿಯೊಂದು ತಿಳಿಸ್ಕೊಡ್ತಾ ಇರೋದು. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಯಾವ್ಯಾವ ಒಂದು ಜಿಲ್ಲೆಯಲ್ಲಿ ಲಾಕ್ಡೌನ್ ಇಡ್ತಿದ್ದಾರೆ ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಅದರ ಬಳಿಕ ಈ ಒಂದು ಕೊರೋನಾ ವೈರಸ್ಸು ಇದಕ್ಕೆ ಸಂಬಂಧಪಟ್ಟಂತೆ ಏನು ರಾಜ್ಯ ಸರ್ಕಾರದಿಂದ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ, ಸಿಎಂ ಸಿದ್ದರಾಮಯ್ಯವರು ಏನು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ, ಪ್ರತಿಯೊಂದು ಮಾಹಿತಿ ರಾತಿ ವಿಡಿಯೋ ಕೊಣಸನಕ ನೋಡಿ. ಅದರಲ್ಲಿ ಕೂಡ ಬೆಂಗಳೂರಿನಲ್ಲಿ ಯಾರ್ಯಾರು ವಾಸ ಮಾಡ್ತಿದ್ದೀರಲ್ಲ, ನಿಮಗಂತೂ ಬಿಗ್ ಶಾಕಿಂಗ್ ನ್ಯೂಸ್ ಆಗಿರತ್ತೆ. ಪ್ರತಿಯೊಬ್ಬರು ವಿಡಿಯೋ ಕೊಣಸನಕ ನೋಡ್ಲೇಬೇಕು ಮತ್ತು ವಿಡಿಯೋ ನೋಡ್ಲೇಬೇಕಾಗತ್ತೆ. ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಲೇಬೇಕು. ಎಲ್ಲ ಮಾಹಿತಿ ತಿಳ್ಕೊಳ್ಳಿ ಮತ್ತು ಆಮೇಲೆ comment ಬಾಕ್ಸ್ನಲ್ಲಿ comment ಮಾಡಿ. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ತಿಳಿಸ್ಕೊಡ್ತಾನೆ ನೋಡಿ. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ನೋಟಿಸ್ ಕಳಿಸ್ಕೊಟ್ಟಿದ್ದಾರೆ. ಆ ಒಂದು ನೋಟಿಸಲ್ಲಿ ಏನು ತಿಳಿಸ್ಕೊಟ್ಟಿದ್ದಾರೆ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ಉಚಿತವಾಗಿರತ್ತೆ. ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸಿಎಂ ಸಿದ್ದರಾಮಯ್ಯವರು, ಅದ ನಂತರ DK Shivakumar ಅವರು ದಿಟ್ಟ ನಿರ್ಧಾರನ ತೆಗೆದುಕೊಂಡಿದ್ದಾರೆ. ಈಗಾಗಲೇ ನೋಡ್ತಾ ಇರಬಹುದು, ಬೇರೆ ಒಂದು ದೇಶದಿಂದ ನಮ್ಮ ಒಂದು ಭಾರತಕ್ಕೆ ಸುಮಾರು 1000ಕ್ಕಿಂತ ಅಧಿಕ ಪ್ರಕರಣಗಳು ಕಂಡು ಬಂದಿದೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಕರ್ನಾಟಕ ರಾಜ್ಯದಲ್ಲಿ ಇವತ್ತೇ ಸುಮಾರು 50ಕ್ಕಿಂತ ಅಧಿಕ ಪ್ರಕರಣಗಳು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಕಂಡು ಬಂದಿದೆ. ಮತ್ತು ಸುತ್ತಮುತ್ತಲಿರುವಂಥ ರಾಜ್ಯಗಳಲ್ಲಿ 100, 200, 300, 400, 500 ಈ ರೀತಿಯಾಗಿ ದಾಟ್ತಾ ಇದೆ. ಇದು ಯಾವಾಗ ಬರತ್ತ ಅಂತ ಕೇಳ್ಬೋದು ತುಂಬಾ ಜನ. ನೋಡಿ, ಇದು ಯಾವಾಗ ಯಾವಾಗ ಕೊರೋನಾ ಬರತ್ತಂದ್ರೆ, ಈಗ ಇಲೆಕ್ಷನ್ ಬರ್ತಾವಲ್ಲ ಅವಾಗ ಕೊರೋನಾ ಬರತ್ತೆ. ಅದ್ರ ಬಳಿಕ ಈ ಒಂದು ಮಳೆಗಾಲ ಇರತ್ತಲ್ಲ ಅವಾಗ ಕೊರೋನಾ ಬರತ್ತೆ. ಅದ ನಂತರ ಮೊದಲಿಗೆ ಏನಾದರೂ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಟೀಕೆ ಮಾಡುವಂತ ಯಾವ್ದಾದ್ರು ನ್ಯೂಸ್ ಇತ್ತಂದ್ರೆ ಅದನ್ನ ಹೋಗಿಸ್ಬೇಕನ್ನೋಷ್ಟರಲ್ಲೇ ಇಂಥ ಒಂದು ನ್ಯೂಸನ್ನ ತಂದು ಟಿವಿದವರು ಹಾಕ್ಬಿಡ್ತಾರೆ. ಯಾಕಂದ್ರೆ ಈಗ ಎಲ್ಲರ ಜನರ ಫೋಕಸ್ ಅದ್ರ ಮೇಲೆ, ಕೊರೋನಾ ಮೇಲೆ ಇರಬೇಕು, ಅದನ್ನ ಬಿಟ್ಟು ಬೇರೆ ಕಡೆ ಹೋಗಬಾರ್ದು. ಈ ರೀತಿಯಾಗಿ ಬರೇ ಟಿವಿದವ್ರಿಗೆ ಏನ್ ಸಿಗತ್ತಂದ್ರೆ ದುಡ್ಡು ಸಿಗತ್ತೆ. ದುಡ್ಡು ಸಿಗೋದ್ರಿಂದ ಇಂಥ ಒಂದು ನ್ಯೂಸನ್ನು ವೈರಲ್ ಮಾಡ್ತಾರೆ. ಇದು ಎತ್ತರ ಸಲುವಾಗಿ ಈ ರೀತಿಯ ನ್ಯೂಸ್ ವೈರಲ್ ಆಗ್ತಾ ಇದೆ ಅಂದ್ರೆ, ಈಗ ಮೆಡಿಕಲ್ದಲ್ಲಿರುವಂಥ ಟ್ಯಾಬ್ಲೆಟ್ಗಳು ಮಾರ್ತಾ ಇಲ್ಲ. ಅದ ನಂತರ ಬೇರೆ ಒಂದು ದೇಶಗಳಿಂದ ಟ್ಯಾಬ್ಲೆಟ್ಗಳು ತಗೊಂಡು ನಮ್ಮ ಒಂದು ಭಾರತದಲ್ಲಿ ಮಾರಬೇಕಲ್ಲ, ಹೇಗೆ ಮಾರಬೇಕು? ಯಾವುದಾದ್ರೂ ಒಂದು ಕಾರಣ ಹೇಳಿದಾಗೆ ಮಾರಬೇಕಲ್ಲ. ಅದೇ ಒಂದು ಕಾರಣನ ಇಟ್ಟುಕೊಂಡು ಈಗ ಕೊರೋನಾ ಬಂದಂತೇಳಿ ಎಬ್ಬಿಸ್ಕೊಂಡು ಜನರನ್ನ ಕೊಲ್ಲೋದು, ಅದ ನಂತರ ಆಸ್ಪತ್ರೆಗೆ ಹೋದ್ರೆ ಅವರನ್ನ ಹೊರಗಡೆ ಬಿಡೋದಲ್ಲ, ಕೊರೋನಾ ಬಂದಿಲ್ಲ ಅಂದ್ರೂ ಕೂಡ ಬಂದತ್ತೆ ಅಂತ ಹೇಳಿ ಅವ್ರು ಕೊಲೆ ಮಾಡೋದು, ಈ ರೀತಿಯಾಗಿ ಆಸ್ಪತ್ರೆದವರು ಮಾಡ್ತಿದ್ದಾರೆ. ಇದು ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಮೊದಲಿಗೆ ಏನ್ ತಿಳಿಸ್ಕೊಟ್ನಲ್ಲ, ಬೆಂಗಳೂರು ಬಂದಿದೆ ಅಂತೇಳಿ, ಇದು ಪಕ್ಕಾ ಸುಳ್ಳು ಸುದ್ದಿ ಆಗಿರತ್ತೆ, ಅರ್ಥ ಮಾಡ್ಕೊಳ್ಳಿ. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಇದ್ರ ಬಗ್ಗೆ ಮಾಹಿತಿ ಬಂದಿಲ್ಲ. ಈ ಒಂದು ಎಲೆಕ್ಷನ್ ಇರೋದ್ರಿಂದ ಈ ಸುಳ್ಳು ಸುದ್ದಿನ ಎಬ್ಸಿದ್ದಾರೆ. ಕೊರೋನಾ ಬಹುಶಃ ಬಂದಿಲ್ಲ ಅನ್ಸುತ್ತೆ ನನಗನ್ಸೋ ಮಟ್ಟಿಗೆ, 100% ಬಂದಿಲ್ಲ. ನಿಮಗೆ ಹೇಗನ್ಸುತ್ತೆ ಕಮೆಂಟ್ನ ತಿಳಿಸಿ. ಇವರು ಬರೀ ರಾಜಕೀಯದವರು, ಆಸ್ಪತ್ರೆದವರು, ಅವರಿಗೆ ಲಾಭ ಆಗ್ಬೇಕಲ್ಲ, ಅದೇ ಒಂದು ಕಾರಣಕ್ಕಾಗಿ ಬಂದೈತೆ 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 ಅಂತ ಹೇಳಿ ನ್ಯೂಸ್ ಚಾನಲ್ದವ್ರಿಗೆ ಹಣವನ್ನ ಕೊಟ್ಟು ಈ ರೀತಿಯಾಗಿ ಅವ್ರ ಕಡೆಯಿಂದ ಹೇಳಿಸ್ತಿದ್ದಾರೆ. ಈ ಒಂದು ನ್ಯೂಸ್ ಚಾನಲ್ದವ್ರಿಗೆ ಬರೀ ರೊಕ್ಕ ಕೊಟ್ಟರೆ ಏನ್ ಬೇಕಾದ್ರೆ ಮಾಡ್ತಾರೋ ಅವರು. ನೀವು ಚೆನ್ನಾಗಿ ಇರ್ಲಿಲ್ಲ ಅಂದ್ರೂ ಕೂಡ ನಿಮಗೆ ದೊಡ್ಡ ದೇವರಾಗಿ ತೋರಿಸ್ಕೊಡ್ತಾರೆ. ಅದೇ ಏನಾದ್ರೂ ನೀವು ಕೆಟ್ಟದನ್ನ ಸ್ವಲ್ಪ ಮಾಡಿದ್ರು ಕೂಡ ಅದನ್ನು ತೋರಿಸಲ್ಲ. ಹಣ ಕೊಟ್ಟರೆ ಮುಗ್ದೋಯ್ತು, ನಿಮ್ಮನ್ನ ದೇವರು ಮಾಡಿ ಹೋಗಿದ್ದಾರೆ ಚಾನಲ್ದವರು. ದಯವಿಟ್ಟು ಹೇಳ್ತಾ ಇದ್ದೇನೆ, ಈ ಒಂದು ಮಳೆಗಾಲದಲ್ಲಿ ನೆಗಡಿ ಕೆಮ್ಮ ಬಂದೇ ಬರತ್ತೆ, ಅದು ಬರಲೇಬೇಕು ಮತ್ತು ಬಂದೇ ಬರತ್ತೆ. ಕಾಮನ್ ಆಗಿ ವರ್ಷದಲ್ಲಿ ಈ ರೀತಿಯಾಗಿ ಬಂದೇ ಬರತ್ತೆ. ಅದನ್ನ ಈ ಒಂದು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ ಡಾಕ್ಟರ್ಗಳು. ಆದಷ್ಟು ಹೇಳ್ತಾ ಇದ್ದೇನೆ, ಯಾರು ಕೂಡ ದವಾಖಾನೆಗೆ ಹೋಗಬೇಡಿ, ಆಸ್ಪತ್ರೆಗೆ ಹೋಗಬೇಡಿ. ನಿಮಗೆ ಬರಲಿಲ್ಲ ಅಂದ್ರೂ ಕೂಡ ಕೆಮ್ಮ ನೆಗಡಿ ಬಂದೈತೆ ಅಂತೇಳಿ ಮತ್ತೆ ಅಡ್ಮಿಟ್ ಮಾಡ್ಕೊಂಡು ಕೊಲೆ ಮಾಡುವ ಸಾಧ್ಯತೆ ಇದೆ. ಅರ್ಥ ಮಾಡ್ಕೊಳ್ಳಿ. ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಇದೇ ರೀತಿಯಾಗಿ ಸುಳ್ಳು ಸುಳ್ಳು ಕೊಲೆ ಮಾಡ್ತಿದ್ದಾರೆ. ಹೌದು ಸ್ನೇಹಿತರೆ, ಕೊರೋನಾ ಹೆಸರಿನಲ್ಲಿ ಬರೀ ಸುಳ್ಳು ಸುಳ್ಳು ಕೊಲೆ ಮಾಡೋದು, ಅವ್ರನ್ನ ಕೊಂದೊಯ್ಯೋದು, ಕೊರೋನಾ ಬಂದೈತೆ ಅಂತ ಹೇಳೋದು, ಹಣವನ್ನ ಲೂಟಿ ಮಾಡೋದು, ಕೊಲೆ ಮಾಡೋದು, ಸ್ಪೋರ್ಟ್ಸ್ ಮಾಡಿ ಕಳಿಸ್ಕೊಡೋದು, ಅದಕ್ಕೆ ಸಂಬಂಧಪಟ್ಟಂತೆ ಕಿಡ್ನಿನೋ, ಕಣ್ಣುಗಳು, ಅದ ನಂತರ ಲಿವರು, ಹೃದಯ ಎಲ್ಲ ತಕೊಂಡು ಸುಮಾರು 50 ಲಕ್ಷ, 1 ಕೋಟಿ, 1.5 ಕೋಟಿದಷ್ಟು ಹಣ ಮಾಡ್ಕೋತಾರೆ. ಒಬ್ಬ ವ್ಯಕ್ತಿಯಿಂದ 1.5 ಕೋಟಿದಷ್ಟು ಹಣ ಮಾಡ್ಕೋತಿದ್ದಾರೆ ಇವರು, ಡಾಕ್ಟರ್ಗಳು, ನರ್ಸ್ಗಳು, ಅದ ನಂತರ ಆಸ್ಪತ್ರೆದವರು. ಇದರಿಂದಾನೇ ರಾಜಕೀಯದವರು ಕೂಡ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗತ್ತೆ. ಏನ್ ಹೆಲ್ಪ್ ಆಗತ್ತೆ ಅಂದ್ರೆ ಅವ್ರಿಗೂ ಕೂಡ ಹಣ ಕಳಿಸ್ಕೊಡ್ತಾರೆ. ಅದರ ಬಳಿಕ ಈ ಒಂದು ನ್ಯೂಸ್ ಚಾನಲ್ದವ್ರು ಇರ್ತಾರಲ್ಲ, ಅವ್ರಿಗೂ ಕೂಡ ಹಣ ಕಳಿಸ್ಕೊಡ್ತಾರೆ. ಇದನ್ನ ಯಾರು ಕೂಡ ನಮಗೆ ತಿಳಿಸ್ಕೊಟ್ಟಿಲ್ಲ. ಈ ರೀತಿ ಬರೀ ಸುಳ್ಳು ಸುದ್ದಿ ಹೇಳ್ತಿದ್ದಾರೆ. ದಯವಿಟ್ಟು ಹೇಳ್ತಾ ಇದ್ದಾನೆ, ಆದಷ್ಟು ಎಚ್ಚೆತ್ತುಕೊಳ್ಳಿ. ಎಂಥವ್ರನ್ನ ನಂಬಿ ನಿಮ್ಮ ಒಂದು ಜೀವನ ಹಾಳು ಮಾಡಕ್ ಹೋಗ್ಬೇಡಿ. ಇದು ಆದಷ್ಟು ನೀವು ಎಚ್ಚರಿಕೊಳ್ಳಿ. ಅಂದ್ರೆ ಮಾಸ್ಕ್ ಹಾಕೊಳ್ಳಿ, ಸ್ಯಾನಿಟೈಸರ್ ಬಳಸ್ಕೊಳ್ಳಿ, ಹೊರಗಡೆಯಲ್ಲಿ ತಿರುಗಾಡಬೇಡಿ, ಮಳೆಯಲ್ಲಿ ತೋಸ್ಕೋಬೇಡಿ. ಮತ್ತೆ ಇನ್ನೊಂದು ಹೇಳ್ತಾ ಇರೋದು ಪ್ರಮುಖವಾದದ್ದು, ನೀವು ದವಾಖಾನೆಗಂತೂ ಹೋಗಲೇಬೇಡಿ, ಆಸ್ಪತ್ರೆ ಹೋಗಿ ಮುಗಿಯುತ್ತು. ನಿಮಗೆ ಕೊರೋನಾ ಬಂದೈತೆ ಅಂತೇಳಿ ಮೂಗಿನ್ಯಾಗೋ ಕಿವಿಯಾಗೋ ಬಾಯಾಗ ಹಾಕ್ತಾರೆ, ಮುಗೀತು. ಅದು ನೆಗೆಟಿವ್ ತೋರಿಸ್ತೋ ಪಾಸಿಟಿವ್ ತೋರಿಸ್ತೋ ಒಂದು ಹೇಳಲ್ಲ. ಆದ್ರೆ ನಮಗೆ ಕೊರೋನಾ ಬಂದೈತೆ ಅಂತ ಹೇಳ್ತಾರೆ, ಮುಗೀತು. ಅಡ್ಮಿಟ್ ಮಾಡ್ತಾರೆ, ಹೊರಗಡೆ ಬರೋದಿಲ್ಲ. ಅಲ್ಲಿ ಅರ್ಧಕ್ಕರ್ಧ ಆ ವ್ಯಕ್ತಿ ಅಂಜಿ ಸತ್ತಿರ್ತಾನೆ. ಅದರಲ್ಲಿ ಕೂಡ ಅರ್ಧಕ್ಕರ್ಧ ಇಂಜೆಕ್ಷನ್ ಚುಚ್ತಾರೆ, ವ್ಯಾಕ್ಸಿನ್ ಹಾಕ್ತಾರೆ, ಮುಗೀತು. ಕೊರೋನಾ ಬಂದೈತೆ ಅಂತ ಹೇಳೋದು, ಕೊಂದೊಯ್ಯೋದು, ಇಲ್ಲಿ ಕೊರೋನಾ ಬಂದೈತೆ ಅಂತ ಹೇಳೋದು. ಆ ಒಂದು ವ್ಯಕ್ತಿನ ಕಿಡ್ನಿ ಎಲ್ಲ ಕೂಡ ಅವ್ರೇನೋ ಉಪಯೋಗದ ಎಲ್ಲ ತಕೊಂಡು ಕಳಿಸಿಬಿಡ್ತಾರೆ, ಮುಗೀತು. ಈ ರೀತಿಯಾಗಿ ದಿನಮಾನದಲ್ಲಿ ಪ್ರಸ್ತುತದಲ್ಲಿ ನಡೀತಾ ಇದೆ. ಆದಷ್ಟು ಅರ್ಥ ಮಾಡ್ಕೊಳ್ಳಿ. ದವಾಖಾನೆಗೆ ಅಂತ ಹೋಗಬೇಡಿ. ಮತ್ತು ಬೆಂಗಳೂರು ಬಂದಿದೆ, ಅದು ಬಂದಿದೆ ಅಂತ ಯಾರು ಕೂಡ ಕೇಳಬೇಡಿ. ಸರ್ಕಾರದಿಂದ ಕ್ಲಿಯರ್ ಕಟ್ಟ ಮಾಹಿತಿ ಬಂದಿಲ್ಲ. ಬಹುಶಃ ನನಗನ್ಸೋ ಮಟ್ಟಿಗೆ ರಾಜಕಾರಣದವ್ರ ಕೆಲಸ ಇರತ್ತೆ ಇದು, ಅದ ನಂತರ ಆಸ್ಪತ್ರೆದವ್ರ ಕೆಲಸ ಇರತ್ತೆ. ಎಲ್ಲ ಒಂದು ಟ್ಯಾಬ್ಲೆಟ್ಗೆ ಹೋಗ್ಬೇಕಲ್ಲ, ಮೆಡಿಸಿನ್ಗಳು ಬೇರೆ ಒಂದು ರಾಜ್ಯದಿಂದ ಬೇರೆ ಒಂದು ದೇಶದಿಂದ ತರಿಸ್ಕೋತಾರೆ. ಅಲ್ಲಿ ಸೇಲ್ ಆಗಲ್ಲ ಅಂದ್ರೆ ಈ ರೀತಿ ಯಾವ್ದಾದ್ರು ಸುಳ್ಳು ಸುದ್ದಿ ಎಬ್ಬಿಸಿ ಸೇಲ್ ಮಾಡ್ತಾರೆ, ಅವರಿಗೆ ಉಪಯೋಗ ಆಗತ್ತೆ, ಫಾಯ್ದೆ ಮಾಡ್ಕೋತಾರೆ, ಮುಗೀತು. ಇದು ನ್ಯೂಸ್ ಟ್ರೆಂಡಿಂಗ್ದಲ್ಲಿದೆ. ಸುಮಾರು ನಾವು ಒಂದು ತಿಂಗಳನೋ 1.5 ತಿಂಗಳ ತನಕ ಅಷ್ಟೇ ಇರತ್ತೆ. ಮುಂದ್ಗಡೆ ಈ ಒಂದು ನ್ಯೂಸ್ ಇರೋದಿಲ್ಲ. ಯಾಕಂದರೆ ರಾಜಕೀಯದಲ್ಲಿ ಎಲೆಕ್ಷನ್ ಕೂಡ ಮುಗಿಯುತ್ತೆ, ಅವ್ರಿಗೆ ಕೂಡ ಫೈದಾ ಆಗಿರತ್ತೆ. ಈ ಒಂದು ಸರ್ಕಾರಿ ಆಸ್ಪತ್ರೆದವ್ರು ಕೂಡ ಫೈದಾ ಆಗಿರತ್ತೆ, ಖಾಸಗಿ ಆಸ್ಪತ್ರೆದವ್ರಿಗೆ ಫೈದಾ ಆಗಿರತ್ತೆ. ಈ ಒಂದು ನ್ಯೂಸ್ ಚಾನಲ್ದವ್ರಿಗೆ ಅಂದರೆ TRP ಜಾಸ್ತಿ ಆಗತ್ತೆ. ಅರ್ಥ ಮಾಡ್ಕೊಳ್ಳಿ, ಇಂಥ ಒಂದು ನಂಬಿ ನೀವು ಮೋಸ ಹೋಗಬೇಡಿ. ನಿಮಗೆ ಉಪಯೋಗ ಆಗಲಿ ಅಂತ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ಇದರಲ್ಲಿ ಏನಾದ್ರು ತಪ್ಪಾಗಿ ಮಾತಾಡಿದ್ರೆ comment ಬಾಕ್ಸ್ನಲ್ಲಿ ನನಗೆ.